ಸಿದ್ದು ಮನೆ ಹತ್ರನೇ ಹೋಗ್ಬಿಟ್ಟು ಅವನ ಜೊತೆನೆ ಹೊಲ್ದಕ್ಕೆ ಹೋಗ್ಬೋದಾಗಿತ್ತು. ಆದ್ರೆ ಆ ಚಿಕ್ಕಮ್ಮ ಇದ್ದಾರಲ್ಲ, ಅವ್ರೊಂದ್ ಸ್ವಲ್ಪನೂ ರೆಸ್ಪೆಕ್ಟೇ ಕೊಡಲ್ಲ, ಹಂಗ್ ಮಾತಾಡ್ತಾರೆ. ಅವನ ತಮ್ಮನಂತೂ ಥೂ, ಓದಿದ್ದೀನಿ ಅಂತಾನೆ, ಸ್ವಲ್ಪನೂ ನಾಲೆಡ್ಜೇ ಇಲ್ಲ. ಯಾರಿಗೆ ಯಾರ ಹತ್ರ ಹೆಂಗ್ ಮಾತಾಡ್ಬೇಕು ಅಂತಾನೂ ಗೊತ್ತಾಗಲ್ಲ. ಅದಕ್ಕೆ ಇಲ್ಲೇ ಕೂತ್ಕೊಬಿಡ್ತೀನಿ, ಇಲ್ಲಾಸಿನೇ ಬರ್ತಾನೆ ಹೊಲ್ದ ಹತ್ರ ಹೋಗಕ್ಕೆ. ಅವಾಗ ಅವನ ಜೊತೆನೆ ಹೊಲಕ್ಕೆ ಹೋಗ್ಬಿಟ್ಟು ಅಲ್ಲೇ ಹೇಳ್ಬಿಡ್ತೀನಿ ನನ್ನ ಮನ್ಸಲ್ಲಿ ಏನಿದೆ ಅಂತಾನ ಸಿದ್ದುನ್ಗೆ. ದೇವ್ರೇ, ನನ್ನ ಮನ್ಸಲ್ಲಿರೋದನ್ನ ಇವತ್ತು ಸಿದ್ದುಗೆ ಹೇಳೋಣ ಅಂತ ಹೋಗ್ತಾ ಇದ್ದೀನಿ. ನೀನೇ ನನಗೆ ದಾರಿ ತೋರಿಸ್ಬೇಕು, ನೀನೇ ನನಗೆ ಧೈರ್ಯ ಕೊಡ್ಬೇಕಪ್ಪ ತಂದೆ. ಸಿದ್ದು ಏನಂತಾನೋ ಏನೋ ಅಂತ ಹೇಳಿ ನನಗೂ ತುಂಬ ಭಯ ಆಗ್ತಾ ಇದೆ. ಆದ್ರೂ ಧೈರ್ಯ ಮಾಡಿ ಹೇಳ್ಬೇಕು ಅಂತೇಳಿ ಬಂದಿದ್ದೀನಿ. ನೀನೇ ನನ್ನ ಜೊತೆಲಿದ್ದು ನನ್ನ ಧೈರ್ಯವಾಗಿ ಮಾತಾಡೋ ಥರ ಮಾಡಪ್ಪ ತಂದೆ. ಸಿದ್ದು ಇನ್ನು ಎಷ್ಟೊತ್ತಿಗೆ ಬರ್ತಾನೋ ಏನೋ, ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಇಲ್ಲೇ ಕೂತ್ಕೊಂಡಿರ್ತೀನಿ ಅವ್ನು ಬರೋವರೆಗೂ.
ಓ, ಇಲ್ಲೇ ಕೂತೈತಿ ಹಕ್ಕಿ. ಹ್ಮ್, ಏನೇ ಬುಲ್ ಬುಲ್ ಮಾತಾಡಕ್ಕಿಲ್ವಾ? ಯಾರಿಗೋಸ್ಕರ ವೇಟಿಂಗ್ ಇಲ್ಲಿ? ಹಾ, ಆ ಹಸ ಮೇಸೋ ಸಿದ್ದಂಗೋಸ್ಕರ ಕಾಯ್ತಾ ಇದೀಯಾ?
ಯಾಕೋ ಬೇಕು? ನಾನು ಎಲ್ಲಾದ್ರೂ ಕೂತ್ಕೊಂತೀನಿ, ಯಾರನ್ನಾದ್ರೂ ಕಾಯ್ತಾ ಇರ್ತೀನಿ. ಸುಮ್ಮನೆ ನಿನ್ ಕೆಲಸ ನೀನ್ ನೋಡ್ಕೊಂಡು ಹೋಗ್ತಾ ಇರು. ಸುಮ್ಮನೆ ನನ್ನ ಹತ್ರ ಮಾತಾಡ್ಬಿಟ್ಟು ಬೈಸ್ಕೊಂಡು ಹೋಗ್ಬೇಡ. ಅವತ್ ಕೊಟ್ಟಿದ್ದು ಸಾಲ್ದ ನಿನ್ಗೆ ನೆನಪೈತೆ ತಾನೇ? ಹಾ.
ನೆನಪೈತೆ ಕಣಿ, ನೆನಪೈತೆ ನಿನಗೆ. ಅದ್ಯಾವ ತ್ರಿಪುರ ಸುಂದರ ಬತ್ತನೋ ನಿನಗೆ ನೋಡ್ತೀನಿ ನಾನು. ಹ್ಞೂ, ಅದ್ಯಾವನ ಮದ್ವೆ ಆಗ್ತಾನೋ ನಿನ್ನ ಅಂತಾನ.
ಏಯ್, ನನ್ ಮದ್ವೆ ಸುದ್ದಿ ಕಟ್ಕೊಂಡು ನಿನಗೇನು ಆಗ್ಬೇಕು? ನಾನು ಯಾರನ್ನಾದ್ರೂ ಮದ್ವೆ ಆಗ್ತೀನಿ, ನಿನ್ನಂತೂ ಆಗಲ್ಲ. ಸುಮ್ಮನೆ ಮುಚ್ಕೊಂಡು ಹೋಗ್ತಾ ಇರು, ನನ್ನ ಹತ್ರ ಬೈಸ್ಕೋಬೇಡ ಇಲ್ಲಿ ದೇವಸ್ಥಾನದ ಹತ್ರ.
ಓಹೋ, ಅಪ್ಪಯ್ಯ ಅಮ್ಮಯ್ಯ ಶ್ರೀಮಂತರು ಅಂತೇಳಿ ಕೊಬ್ಬು. ಕೊಬ್ಬ ಇಳಿಸ್ತೀನಿ, ನೋಡ್ತಾ ಇರು ನಿನಗೆ.
ಓ, ನನ್ ಸಿದ್ದು ಹಸು ಹೊಡ್ಕೊಂಡು ಬರ್ತಾ ಇದ್ದಾನೆ. ಸಿದ್ದು, ಸಿದ್ದು, ಹಸು ಹೊಡ್ಕೊಂಡು ಹೊಲ್ದಕ್ ಹೋಗ್ತಾ ಇದೀಯಾ?
ಹೌದು ನಂದಿನಿ ಅವರೇ, ನೀವು ದೇವಸ್ಥಾನಕ್ಕೆ ಬಂದಿದ್ರಾ?
ಹ್ಞೂ ಸಿದ್ದು, ದೇವಸ್ಥಾನಕ್ಕೂ ಬಂದಿದ್ದೆ. ಹಂಗೆ ನಿಮ್ಮ ಹತ್ರ ಏನೋ ಮಾತಾಡ್ಬೇಕಾಗಿತ್ತು. ನಾನು ನಿಮ್ ಜೊತೆ ನಿಮ್ಮ ಹೊಲಕ್ ಬರ್ಲಾ?
ನಮ್ಮ ಹೊಲ್ದಾಗ ಬರ್ತೀರಾ? ಯಾಕೆ?
ಏನೂ ಇಲ್ಲ ಸಿದ್ದು, ನಿಮ್ಮ ಹೊಲನೆಲ್ಲನ ನೋಡ್ಕೊಂಡ್ ಬರೋಣ ಅಂತನ. ನನಗೂ ಮನೇಲಿ ಬಿದ್ದು ಇದ್ದು ಬೇಜಾರು. ನೀನು ಹೊಲ್ದ ಹತ್ರ ಎಲ್ಲನ ಗಿಡ, ಹಣ್ಣಿನ ಗಿಡ, ಹೂವಿನ ಗಿಡ ಎಲ್ಲ ಹಾಕಿದೀನಿ ಅಂತ ಹೇಳ್ತಿದ್ದಲ್ಲ, ಎಲ್ಲ ನೋಡ್ಕೊಂಡ್ ಬರೋಣ ಅಂತ ಒಂದ್ಸಲ ಆಸೆ. ಕರ್ಕೊಂಡು ಹೋಗ್ತೀಯಾ?
ಸರಿ ಆಯ್ತು, ಬನ್ನಿ, ನಾನು ನೀವು ಮಾತಾಡ್ಕೊಂಡು ಹೋಗೋಣ. ಆದ್ರೆ ಬರ್ಬೇಕಾದ್ರೆ ನೀವು ಒಬ್ಬರೇ ಬರ್ಬೇಕಾಗುತ್ತಲ್ಲ, ಹೆಂಗ್ ಬರ್ತೀರಾ? ನಾನು ಹಸು ಮೇಯ್ಸ್ಕೊಂಡು ಅಲ್ಲೇ ಇರಬೇಕು.
ಪರವಾಗಿಲ್ಲ ಸಿದ್ದು, ನಾನು ಒಬ್ಳೇ ಬರ್ತೀನಿ. ನನ್ಗೇನ್ ಭಯ ಏನೂ ಇಲ್ಲ. ಏನ್ ಬೆಳಕಲ್ವಾ, ಬೆಳೆ ಇನ್ನಾರು ಹೊಲ್ದ ಹತ್ರ ಓಡಾಡೋರು, ಹೊಲ್ದಲ್ಲಿ ಕೆಲಸ ಮಾಡೋರು ಮಸ್ತಾಗಿರ್ತಾರೆ. ಸೀದಾ ನಿಮ್ಮ ಹೊಲಕ್ಕನ ರಸ್ತೆ ಇದೆ ತಾನೇ?
ರಸ್ತೆ ಇಲ್ಲ ನಂದಿನಿ, ಹೊಲ್ದಾಗೆಲ್ಲ ಹೋಗ್ಬೇಕು, ಬೇರೆಯವ್ರ ಹೊಲ್ದಾಗೆಲ್ಲನ. ಆದ್ರೆ ಕಾಲ್ ದಾರಿ ಐತೆ, ಹೋಗ್ಬೋದು. ನೀವು ಎಂದು ಹೊಲ್ದಾಗ ಬಂದಿರಲ್ವಲ್ಲ, ನಿಮಗೆ ಬರಕ್ ಆಗುತ್ತೋ ಇಲ್ವೋ?
ಪರವಾಗಿಲ್ಲ ಸಿದ್ದು, ನೀನ್ ನನ್ ಜೊತೆ ಇದೆಯಲ್ಲ, ಬರ್ತೀನಿ ನಡಿ. ಹಾ.
ಹೌದಾ, ಸರಿ ಆಯ್ತು ಬನ್ನಿ. ನಮ್ಮ ಹಸುಗಳು ಹೋಗ್ತಾ ಇದಾವೆ, ಬನ್ನಿ ನಮ್ಮ ಜೊತೆ.
ಇದು ನಿಮ್ಮ ಇವೆರಡೇನ ಹಸು ಇರೋದು?
ಇಲ್ಲ, ಹೊಲ್ದಾಗ ಒಂದೆರಡು ಇದಾವೆ, ಅವು ಬ್ಯಾಸಾಯ ಮಾಡಕ್ಕೆ, ಇವು ಹಾಲು ಕರಿಯಕ್ಕೆ. ಹಾಲು ಕರೆದ್ಬಿಟ್ಟು ನಾನೇ ಹಾಲು ಹಾಕ್ತೀನಲ್ಲ ನಿಮ್ಮ ಮನೆಗೂ, ಇನ್ನು ಯಾರ್ಯಾರ ಮನೆಗೂ, ಎಲ್ಲರ ಮನೆಗೂ, ನಮ್ಮ ಏರಿಯಾದಾಗೆಲ್ಲನ ನಾನೇ ಹಾಲು ಹಾಕೋದಲ್ವಾ?
ಅಯ್ ಹರಿ ಹರಿ.
ಸಿದ್ದು, ನಾನು ಬಿಟ್ಟು ಹೋಗ್ತಾ ಇದ್ದೀರಲ್ಲ ನೀವು.
ಅಯ್ಯೋ, ಜಲ್ದಿ ಜಲ್ದಿ ಬರ್ರಿ ನೀವು ನಂದಿನಿಯವರೇ. ಇಷ್ಟು ನಿಧಾನಕ್ಕೆ ಬಂದ್ರೆ ಅಷ್ಟೇ, ನನ್ನ ಹಸುಗಳು ಎಲ್ಲಾದ್ರೂ ಬೇರೆ ಹೊಲ್ದಕ್ಕೆ ಮೇಯಕ್ಕೆ ಹೋಗ್ಬಿಡ್ತವೆ. ಹಿಂದೆನೇ ಒಬ್ರು ಹೊಡ್ಕೊಂಡು ಹೋಗ್ಬೇಕು. ಯಾರಾದ್ರೂ ಬೇರೆ ಹೊಲ್ದಕ್ಕೆ ಬಿಟ್ರೆ ಅಷ್ಟೇನೆ, ಅವರು ಹೆಂಗ್ ಹೆಂಗೋ ಬೈದ್ ಬಿಡ್ತಾರೆ. ನಮ್ಮ ಚಿಕ್ಕಮ್ಮ ಆಮೇಲೆ ನನ್ನ ಬೈದ್ ಬಿಡುತ್ತೆ.
ಹೌದಾ, ಸರಿ ಆಯ್ತು, ನಡೀರಿ, ಬೇಗ ಬೇಗ ಬರ್ತೀನಿ ನಾನು. ಇದು ಹೊಲ ನಿಮ್ದೇನಾ?
ಇದು ನಮ್ದೇನೆ, ಈ ಮರನೂ ನಮ್ದೇನೆ. ಇಲ್ಲೇ ಕುತ್ಕೊಂಡಿರ್ರಿ, ಈ ಹಸುಗಳ್ನ ಅಲ್ಲಿ ಹಿಡ್ಕೊಂಡು ಹೋಗ್ಬಿಟ್ಟು ಕಟ್ಟಾಕ್ಬಿಟ್ಟು ಬರ್ತೀನಿ. ಏನೋ ಮಾತಾಡಬೇಕು ಅಂದಲ್ಲ, ಇಲ್ಲೇ ನೆಳ್ಳ ಕುತ್ಕೊಂಡು ಮಾತಾಡೋಣ, ಆಮೇಲೆ ನಮ್ಮ ಹೊಲ ಎಲ್ಲ ನೋಡೋಣ. ಹಾಂ.
ಹೌದಾ, ಸರಿ ಆಯ್ತು, ಹೋಗು, ಬೇಗ ಬಾ.
ಹ್ಞೂ ಸರಿ ಆತು, ಇಲ್ಲೇ ಕುಕ್ಕೊಂಡಿರ್ರಿ, ಬತ್ತೀನಿ ನಾನು. ಆ ಹಸುಗಳ್ನ ಅಲ್ಲಿ ಕಟ್ಟಾಕಿ ಒಂದಿಷ್ಟು ಹುಲ್ಲು ಹಾಕಿ ಬತ್ತೀನಿ ನೆಳ್ಳಕ್ಕೆ ಕಟ್ಟಾಕಿ.
ಓಕೆ ಸಿದ್ದು, ಜಲ್ದಿ ಬಾ, ಕಾಯ್ತಾ ಇರ್ತೀನಿ ಇಲ್ಲೇ ಕೂತ್ಕೊಂಡು. ಹುಣಸೆ ಮರ ಎಷ್ಟು ದೊಡ್ಡದಾಗೈತೆ, ಇದೆಷ್ಟು ವರ್ಷ ಹಳೇದಪ್ಪ, ತುಂಬಾ ಎತ್ತರ ಬೆಳೆದೈತೆ, ಅಗಲ ಐತೆ, ಎಷ್ಟು ಹುಣಸೆ ಹಣ್ಣು ಬಿಡುತ್ತೋ ಏನೋ ಇದು.
ನಂದಿನಿ, ನಂದಿನಿ, ಏನ್ ನೋಡ್ತಾ ಇದ್ದೀರಾ ಹಂಗೆ? ಅದು ಹುಣಸೆ ಮರ. ಹುಣಸೆ ಮರ ನೀವೆಂದು ನೋಡಿಲ್ವಾ?
ಇಲ್ಲ, ನೋಡಿದೀನಿ, ಇಷ್ಟು ದೊಡ್ಡ ಮರ ಅಲ್ಲ, ಇದು ಎಷ್ಟು ವರ್ಷ ಹಳೇದಿರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸಿದ್ದು, ಇದು ಎಷ್ಟು ವರ್ಷ ಹಳೇದಿರ್ಬೋದು ಈ ಮರ?
ಈ ಮರ ನಮ್ಮ ತಾತನ ಕಾಲದಲ್ಲಿ ಬೆಳೆಸಿದ್ದಂತೆ. ನನಗೆ ಗೊತ್ತಿಲ್ಲ ಎಷ್ಟು ವರ್ಷ ಹಳೇದೋ ಏನೋ ಅಂತೇಳಿ. ಒಂದು 100, 150, 200 ವರ್ಷ ಆಗಿರ್ಬೋದೇನೋ ಈ ಮರ ಹುಟ್ಟಿ.
ಹೌದಾ, ಅದಕ್ಕೆ ಇಷ್ಟು ದೊಡ್ಡದಾಗಿ ಬೆಳ್ಕೊಂಡಿದೆ.
ಹ್ಞೂ ಹೌದು, ಮರಗಳು ತುಂಬ ವರ್ಷ ಬದುಕಿರ್ತವೆ ಅಂತನ ನಮ್ಮ ತಾತ ಅಜ್ಜಿ ಹೇಳ್ತಾ ಇದ್ರು. ಕುತ್ಕೊಳ್ರಿ ಇಲ್ಲೇನೆ, ಏನೋ ಹೇಳ್ಬೇಕು ನನಗೆ ಅಂತ ಹೇಳಿರಲ್ಲ, ಅದೇನು ಅಂತನ ಹೇಳ್ರಿ. ಕುತ್ಕೊಳ್ರಿ ಇಲ್ಲೇನೆ, ಕಾಲು ನೋಯ್ತವೆ ನಿಂತ್ಕೊಂಡಿದ್ರೆ.
ಸರಿ ಸಿದ್ದು, ಆಯ್ತು, ನಾನು ಕೂತ್ಕೊಂತೀನಿ, ನೀನು ಕೂತ್ಕೋ ಬಾ ಬಾ.
ಸರಿ ಹೇಳ್ರಿ ಜಲ್ದು, ಹಸುಗಳ ನಾನು ಬಿಟ್ಕೊಂಡ್ಬಿಟ್ಟು ಮೇಯಿಸ್ಬೇಕು. ಕಟ್ಟಾಕಿದ್ರೆ ಅವು ಹೊಟ್ಟೆ ತುಂಬ ಮೇಯಲ್ಲ, ತಿರ್ಗಾ ಹಾಲು ಕರಿಯಲ್ಲ. ಹಾಲು ಕರೀಲಿಲ್ಲ ಅಂತಂದ್ರೆ ನಮ್ಮ ಚಿಕ್ಕಮ್ಮ ನನ್ನ ಬೈತಾರೆ, ಅದಕ್ಕೆ ಜಲ್ದಿ ಹೇಳ್ರಿ.
ಹೌದಾ? ಅಲ್ಲ, ನಿಮ್ ಚಿಕ್ಕಮ್ಮಗೆ ಯಾಕೆ ನೀವು ಅಷ್ಟೊಂದು ಹೆದರ್ತೀರಾ? ಹಾ, ಯಾಕೆ ಹೆದರ್ಕೋಬೇಕು? ನಿನ್ ತಮ್ಮ ಮತ್ತೆ ನಿನ್ ತಂಗಿ ಎಲ್ರು ಏನು ಕೆಲಸ ಮಾಡೋದೇ ಇಲ್ಲ, ಸುಮ್ಮನೆ ಪೋಲಿ ತಿರುಗ್ತಾ ಇರ್ತಾನೆ ನಿನ್ ತಮ್ಮ ಅಂತೂನು. ಅವನ್ನ ನಿಮ್ಮ ಅಮ್ಮ ಕೇಳಲ್ವಾ ನಿಮ್ ಚಿಕ್ಕಮ್ಮ?
ಹ್ಞೂ, ಮತ್ತೆ ಮನೆ ಕೆಲಸ ಎಲ್ಲ ಮಾಡಬೇಕು ನಾನು ಹೊಲ್ದಾಗೆ. ಹಸ ಮೇಯ್ಸೋದು, ದನ ಮೇಯ್ಸೋದು, ಹುಲ್ ತರೋದು, ಹಾಲು ಹಾಕೋದು, ಆಮೇಲೆ ಕೋಳಿಗೆಲ್ಲನ ಕಾಳು ಹಾಕೋದು, ನೀರು ಇಕ್ಕೋದು ಎಲ್ಲ ನಾನೇ ಮಾಡೋದು. ನನ್ನ ತಮ್ಮ ಏನೂ ಮಾಡಲ್ಲ.
ಅಲ್ಲ, ಮತ್ತೆ ನೀವಾದ್ರೂ ಹೇಳ್ಬೋದಲ್ಲ ನಿಮ್ ತಮ್ಮನ್ಗೆ, ಕೆಲಸ ಮಾಡು ನಾನು ಒಬ್ನೇ ಮಾಡ್ತೀನಿ ಅಂತನಾ?
ಅಯ್ಯೋ, ಹಂಗೆಲ್ಲ ಹೇಳಕ್ಕಾಗಲ್ಲ, ನಮ್ಮ ಚಿಕ್ಕಮ್ಮ ನಾನು ಬೈತಾರೆ. ನೀವು ಏನೋ ಹೇಳ್ಬೇಕು ಅಂತ ಬಂದ್ರಲ್ಲ, ಹೇಳ್ರಿ, ಜಲ್ದಿ ಹೋಗ್ಬೇಕು ನಾನು.
ಓ ಹೌದಲ್ಲ, ನಾನು ನೋಡು ಬಂದಿರೋ ವಿಷಯ ಹೇಳೋದ್ ಬಿಟ್ಟು ಏನೇನೋ ಮಾತಾಡ್ಕೊಂಡು ಕುಂತಿದ್ದೀನಿ. ಸರಿ ಆಯ್ತು, ಹೇಳ್ತೀನಿ, ಆದ್ರೆ ಹೆಂಗ್ ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ ಸಿದ್ದು. ನಾನೇನಾದ್ರೂ ಹೇಳಿದ್ರೆ ನೀನ್ ಯಾವ ಥರ ರಿಯಾಕ್ಟ್ ಮಾಡ್ತೀಯೋ ಏನೋ.
ಅಯ್ಯೋ, ಹೆಂಗ್ ಹೇಳೋದು ಅಂದ್ರೆ ಬಾಯಲ್ಲೇ ಹೇಳ್ಬೇಕಪ್ಪ, ಎಲ್ಲರೂ ಬಾಯಲ್ಲೇ ಹೇಳೋದು, ಏನು ಹೇಳಿದ್ರು. ಹಾಂ, ಹೇಳ್ರಿ ಪರವಾಗಿಲ್ಲ, ಅದು ಏನಿದ್ರು. ಹಾಂ, ಏನು ಅಂತ ಹೇಳ್ರಿ ಜಲ್ದು.
ಏನಿಲ್ಲ ಸಿದ್ದು, ನೀನ್ ಮದ್ವೆ ಆಗಲ್ವಾ? ಆ?
ಅಯ್ಯೋ, ಯಾಕೆ ಈ ವಿಷಯ ಕೇಳ್ತಾ ಇದ್ದೀರಾ? ನನ್ನ ಮದುವೆ ಆಗ್ತೀನೋ ಇಲ್ವೋ ಗೊತ್ತಿಲ್ಲ, ನೀವ್ಯಾಕೆ ಕೇಳ್ತಾ ಇದ್ದೀರಾ?
ಹೇಳಿ ಸಿದ್ದು, ಮದ್ವೆ ಆಗಕ್ಕೆ ನಿಮ್ಗೆ ಇಷ್ಟ ಇಲ್ವಾ?
ಮದುವೆ ಆಗಕ್ಕೇನೋ ಇಷ್ಟ ಇದೆ, ಆದರೆ ನನಗೆ ಯಾರು ಹೆಣ್ಣು ಕೊಡ್ತಾರೆ? ನನಗೆ ಮದುವೆ ಮಾಡೋಕ್ಕೆ ಯಾರಿದ್ದಾರೆ? ನಮ್ಮ ಚಿಕ್ಕಮ್ಮ ಏನೂ ಇಲ್ಲ, ಮದುವೆ ಗಿದ್ವೆ ಅಂತಂದರೆ ಕೋಲ್ ತಗೊಂಡು ಬಾರಿಸ್ಬಿಡ್ತೈತೆ. ನಾನು ದಡ್ಡ, ನನಗೆ ಯಾರೂ ಹೆಣ್ಣು ಕೊಡಲ್ಲ ಅಂತ ಬೈತಿರ್ತಾರೆ. ಅಂಥದ್ರಲ್ಲಿ ನಾನು ಮದುವೆ ಆಗದ? ನಾನು ಮದುವೆನೂ ಆಗಲ್ಲ, ಏನೂ ಇಲ್ಲ.
ನನ್ ಮದ್ವೆ ಆಗಕ್ಕೆ ಆಸೆ ಇದೆ ತಾನೆ? ನಿಮಗೆ ಮದ್ವೆ ಆಗಕ್ಕೆ ಹುಡುಗಿ ಹೆಂಗಿರ್ಬೇಕು? ಹೇಳ್ರಿ.
ಯಾಕೆ, ನೀವೇನಾದ್ರೂ ನನಗೆ ಹುಡುಗಿನ ನೋಡ್ಬಿಟ್ಟು ಮದುವೆ ಮಾಡಿಸ್ತೀರಾ?
ಹ್ಞೂ, ನೀವು ಒಪ್ಕೊಂಡ್ರೆ ಖಂಡಿತ ಮಾಡಿಸ್ತೀನಿ. ಹೇಳ್ರಿ, ಹೆಂಗಿರ್ಬೇಕು ನಿಮ್ಗೆ ಮದ್ವೆ ಆಗೋ ಹುಡುಗಿ?
ಹೆಂಗಿರ್ಬೇಕು ಅಂದರೆ ಹುಡುಗಿ ಹುಡುಗಿ ಥರ ಇದ್ರೆ ಸಾಕು. ಮದುವೆ ಆಗಕ್ಕೆ ಇನ್ನೇನು ಬೇಕು?
ಅಲ್ಲ ಸಿದ್ದು, ನಿನ್ ಮನ್ಸಿಗೆ ನಾನ್ ಮದ್ವೆ ಆಗೋ ಹುಡುಗಿ ಹಿಂಗಿರ್ಬೇಕು, ಓದಿರ್ಬೇಕು, ಒಳ್ಳೆ ಹುಡುಗಿ ಆಗಿರ್ಬೇಕು, ನೀನ್ ಹಂಗ್ ನೋಡ್ಕೋಬೇಕು, ಈ ತರ ಇರ್ಬೇಕು, ಶ್ರೀಮಂತಲಾಗಿರ್ಬೇಕು, ಇಲ್ಲ ಬಡವ್ರ ಮನೆ ಹುಡುಗಿ ಆಗಿರ್ಬೇಕು, ಯಾವ ತರ ಇಷ್ಟ ಅಂತನ?
ಹುಡುಗಿ ನನ್ನ ಚೆನ್ನಾಗಿ ನೋಡ್ಕೋಬೇಕು, ನನಗೆ ಬೈಬಾರ್ದು, ನನ್ನ ಜೊತೆಲೇ ಇರಬೇಕು, ಅಷ್ಟೇ ನನಗೆ ಗೊತ್ತಿರೋದು, ಇನ್ನೇನು ಇಲ್ಲ.
ಓ, ಅಷ್ಟೇನಾ? ಹಂಗಾದ್ರೆ ನಿನಗೆ ನಾನೇ ಹುಡುಗಿ ಹುಡುಕಿದೀನಿ, ಆ ಹುಡುಗಿನ ನೀನ್ ಮದ್ವೆ ಆಗ್ತೀಯಾ?
ಹೌದಾ ನಂದಿನಿ ಅವರೇ, ನೀವಾಗಲೇ ನನಗೆ ಮದುವೆ ಮಾಡೋಕ್ಕೆ ಹುಡುಗಿನ ಹುಡುಕಿದ್ದೀರಾ? ಯಾವ ಊರು ಆ ಹುಡುಗಿದು? ಹೆಂಗ ಇದ್ದಾಳೆ ನೋಡಕ್ಕೆ?
ಚೆನ್ನಾಗಿದ್ದಾಳೆ, ಚೆನ್ನಾಗಿ ಒಳ್ಳೆ ಹುಡುಗಿ, ಓದಿದಾಳೆ. ನೀನು ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ನಿನ್ನ ಚೆನ್ನಾಗಿ ನೋಡ್ಕೊಂತಾಳೆ. ನೀನೇನಾದ್ರೂ ಆ ಹುಡುಗಿನ ಮದ್ವೆ ಆದ್ರೆ. ಮದ್ವೆ ಆಗ್ತೀಯ ತಾನೆ?
ಮದುವೆ ಆಗ್ತೀನಿ, ಆದರೆ ನಮ್ಮ ಚಿಕ್ಕಮ್ಮಗೆ ಹೇಳ್ಬೇಕಲ್ಲ. ನಮ್ಮ ಚಿಕ್ಕಮ್ಮ ಒಪ್ಕೊಂತಾರೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ಏನಾದ್ರೂ ಒಪ್ಕೊಂಬ್ಲಿಲ್ಲ ಅಂತಂದರೆ ನಾನು ಮದುವೆ ಆಗಲ್ಲಪ್ಪ.
ಅಯ್ಯೋ ಸಿದ್ದು, ಇದು ನಿನ್ ಜೀವನ, ನೀನು ನಿರ್ಧಾರ ಮಾಡ್ಬೇಕಾಗಿರೋದು. ನಿನ್ ಮದ್ವೆ ವಿಚಾರನ ನಿಮ್ ಚಿಕ್ಕಮ್ಮ ಯಾಕೆ ನಿರ್ಧಾರ ಮಾಡ್ಬೇಕು? ನಿಮ್ ಚಿಕ್ಕಮ್ಮ ನೀವು ಸಾಯೋ ತನಕ ಮದ್ವೆ ಅಂತೂ ಮಾಡಲ್ಲ. ತಿಳ್ಕೊಂಬಿಡಿ. ನೀವಾಗಿ ನೀವು ಹುಡುಗಿ ನೋಡ್ಕೊಂಡು ನಿಮ್ಮನ್ನ ಇಷ್ಟಪಡೋಂಥ ಹುಡುಗಿನ ಮದ್ವೆ ಆದ್ರೆ ನೀವು ಸುಖವಾಗಿರ್ತೀರ. ಇಲ್ಲ ಅಂದ್ರೆ ಇದೇ ತರ ಜೀವನ ಪೂರ್ತಿ ನಿಮ್ ಚಿಕ್ಕಮ್ಮ ಚಿಕ್ಕಮ್ಮನ ಮಕ್ಕಳು ಸೇವೆ ಮಾಡ್ಕೊಂಡು ಜೀತ ಮಾಡ್ಕೊಂಡೇ ಇರ್ಬೇಕಾಗುತ್ತೆ. ಯೋಚನೆ ಮಾಡಿ.
ಅಯ್ಯೋ, ನನಗಿದೆಲ್ಲ ಗೊತ್ತಾಗಲ್ಲ ನಂದಿನಿ ಅವರೇ, ಏನು ಮಾಡಬೇಕು ಅಂತ ನೀವೇ ಹೇಳ್ರಿ. ಅಷ್ಟಕ್ಕೂ ಯಾರು ಆ ಹುಡುಗಿ ನನ್ನ ಮದುವೆ ಆಗಕ್ಕೆ ಒಪ್ಕೊಂಡೈತೆ ಆ ಹುಡುಗಿ? ನಾನು ಹೊಸ ಮೇಸೋನು, ನನಗೆ ವಿದ್ಯೆ ಬುದ್ಧಿ ಇಲ್ಲ ಅಂತ ಎಲ್ಲ ಹೇಳಿದ್ದೀರಾ?
ಎಲ್ಲ ಹೇಳಿದ್ದೀನಿ. ಆದ್ರೆ ನಿಮ್ಮ ಈ ನಿಷ್ಕಲ್ಮಶವಾದ ಮನಸ್ಸು, ನಿಮ್ಮ ಪ್ರೀತಿ ಅವಳಿಗೆ ತುಂಬಾ ಇಷ್ಟ ಆಗಿದೆ. ಅದಕ್ಕೋಸ್ಕರ ನಾನು ನಿನ್ನ ಮದ್ವೆ ಆಗ್ಬೇಕು ಅಂತ ಇಷ್ಟಪಡ್ತಾ ಇದ್ದಾಳೆ. ನೀವು ಒಪ್ಕೊಂಡ್ರೆ ಮದ್ವೆ ಆಗ್ಬೋದು ನೀವು ಆ ಹುಡ್ಗಿನ.
ಯಾರದು?
ಸಿದ್ದು, ಬೇರೆ ಯಾರು ಅಲ್ಲ, ನಾನೇನೆ. ನಾನೇ ನಿನ್ನ ಇಷ್ಟಪಟ್ಟಿದ್ದೀನಿ. ನಿನ್ಗೂನು ನಾನು ಅಂದ್ರೆ ಇಷ್ಟನಾ?
ನೀವಾ? ಅಯ್ಯೋ, ನೀವು ದೊಡ್ಡ ಸಾಹುಕಾರರು, ನೀವು ಶಾನೆ ಓದಿದ್ದೀರಾ, ಅಂಥವ್ರು ನೀವು ನನ್ನ ಮದುವೆ ಆಗ್ತೀರಾ? ಹಾಂ, ಬೇಡಪ್ಪ. ಈ ವಿಷಯ ಏನಾದರೂ ನಿಮ್ಮ ಅಪ್ಪಯ್ಯ ಅಮ್ಮಯ್ಯಗೆ ಗೊತ್ತಾದರೆ ಅಷ್ಟೇನೆ, ನನ್ನ ಸಾಯಿಸ್ಬಿಡ್ತಾರೆ. ದಯವಿಟ್ಟು ನಂದಿನಿ ಅವರೇ, ನೀವು ಮಂತಕ್ಕೆ ಹೋಗ್ಬಿಡ್ರಿ. ಹಾಂ.
ಸಿದ್ದು, ಯಾಕೆ ಸಿದ್ದು? ನಾನು ಅಂದ್ರೆ ನಿನ್ಗೆ ಇಷ್ಟ ಇಲ್ವಾ?
ಇಲ್ಲ ಇಲ್ಲ, ನೀವು ಅಂದರೆ ನನಗಿಷ್ಟನೇ, ಆದರೆ ನನ್ನ ನೀವು ಮದುವೆ ಆಗ್ತೀರಾ? ಬೇಡ ಬೇಡ, ಹೋಗಿ ನೀವು ಮಂತಕ್ಕೆ ಹೋಗಿ, ನಾನು ಹಸ ಮೇಸಕ್ಕೆ ಹೋಗಬೇಕು.
ಅಯ್ಯೋ ಸಿದ್ದು, ಸಿದ್ದು, ನಿಂತ್ಕೊಳ್ಳಿ ಸಿದ್ದು.
ಇಲ್ಲ ಇಲ್ಲ ನಂದಿನಿ ಅವರೇ, ನೀವು ಹೋಗ್ರಿ, ಮಂತಕ್ಕೆ ಹೋಗ್ರಿ.
ಛೇ, ಇದೇನಪ್ಪ ಇದು? ಈ ಸಿದ್ದುಗೆ ಹೆಂಗ್ ಅರ್ಥ ಮಾಡ್ಸೋದು ನಾನು? ಆ, ನಾನು ಸಡನ್ನಾಗಿ ಹಿಂಗೆ ಹೇಳದ್ನಲ್ಲ, ಅದಕ್ಕೆ ಅವನಿಗೆ ಶಾಕ್ ಆಯ್ತು ಅನ್ಸುತ್ತೆ. ನಾನು ಓದಿದ್ದೀನಿ, ದೊಡ್ಡ ಸಾಹುಕಾರ ಮಗಳು, ಇವಳು ನನ್ನ ಮದುವೆ ಆಗ್ತಾಳೆ ಅಂತಂದ್ರೆ ನಂಬಕ್ಕಾಗಲ್ಲ ಅಂತ ಇರ್ಬೋದು. ಏನಪ್ಪ, ಇಲ್ಲ ಇಲ್ಲ, ಆ ಥರ ಎಲ್ಲ ಯೋಚನೆ ಮಾಡಿರಲ್ಲ ಅವರು. ಅವನು ಎಲ್ಲೋ ಚಿಕ್ಕಮ್ಮಗೆ ಎದುರ್ಕಂತಾನೆ ಅನ್ಸುತ್ತೆ. ಚಿಕ್ಕಮ್ಮನ ಬಯಕೆ ನನ್ನ ಮದುವೆ ಆಗಲ್ಲ ಅಂತ ಹೇಳಿರ್ಬೇಕು. ನೋಡೋಣ ಇರು, ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಇನ್ನೊಂದ್ ದಿವಸ ಮಾತಾಡೋಣ. ಇಲ್ಲ ಲಕ್ಷ್ಮಿ ಆಂಟಿಗೆ ಹೇಳೋಣ, ಅವರಾದ್ರೂ ಹೇಳಿ ಒಪ್ಪಿಸ್ತಾರೆ ಅನ್ಸುತ್ತೆ. ಈಗ ಮನೆ ಹತ್ರ ಹೋಗೋದೇ ಒಳ್ಳೇದು ಅನ್ಸುತ್ತೆ. ಓಕೆ ಸ್ನೇಹಿತರೆ, ಈ ಸಿದ್ದು ಮತ್ತೆ ನಂದಿನಿ ಅವರ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದೀವಿ. ಇಷ್ಟ ಆಗಿದೆ ತಪ್ಪದೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.